Hi guys, welcome back to my YouTube channel. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣಿಸ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಇವತ್ತು ವಿಡಿಯೋ ಅಂತಂದರೆ, ನಾನು ಬೆಂಗಳೂರಿಗೆ ಯಾವಾಗ ಬಂದೆ ಮತ್ತು ನಾವು ಯಾರ್ಯಾರು ಬೆಂಗಳೂರಿಗೆ ಬಂದ್ವಿ ಮತ್ತು ಬೆಂಗಳೂರಿಗೆ ಬಂದಾಗ ನನಗೆ ಯಾರು ಪರಿಚಯ ಆದರು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಬೆಂಗಳೂರಿಗೆ ಬಂದಿದ್ದು ಜುಲೈ 5ನೇ ತಾರೀಕು. ಸೊ ಅವತ್ತು ನಮ್ಮ ಅತ್ತೆ ಮಗಳ ಮದುವೆ ಇತ್ತು. ಅಂದರೆ ನಮ್ಮ ಸೋದರತ್ತೆ ಮಗಳ ಮದುವೆ ಮುಗಿಸ್ಕೊಂಡು ಮತ್ತು ಈವ್ನಿಂಗ್ 8:30 ಆಗಿತ್ತು ನಮ್ಮ ಮನೆಗೆ ಬಂದಾಗ. ಅವತ್ತು ನಮ್ಮ ಅತ್ತೆ ಮಗಳ ಮದುವೆ ಇತ್ತು, ಜುಲೈ 5. ಮದುವೆ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಬಂದಾಗ 8:30 ಆಗಿತ್ತು. ಸೊ ನಾನು ಮದುವೆ ಆಗಿ 2 ತಿಂಗಳು ಕಂಪ್ಲೀಟ್ ಆದಮೇಲೆ ನಾನು ಬೆಂಗಳೂರಿಗೆ ಬಂದಿದ್ದು. ಮುಂಚೆನೇ ಬರಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಎಲ್ಲ ಪ್ಲ್ಯಾನಿಂಗ್ ಎಲ್ಲ ಆಗಿತ್ತು. ಮತ್ತು ನಾನು ಒಂದು ಸ್ವಲ್ಪ ದಿನ ನಮ್ಮ ಅಪ್ಪ ಮನೇಲಿರೋಣ ಅಂತೇಳ್ಬಿಟ್ಟು ಹೋಗ್ಬಿಟ್ಟು ಇದ್ದೆ. ಮತ್ತು ಸಾಟರ್ಡೆ ಬರಬೇಕು, ನಮ್ಮ ಗಂಡನ ಮನೆಗೆ ಸಾಟರ್ಡೆ ಬಂದುಬಿಟ್ಟು ಮತ್ತು ಸಂಡೇ ಬೆಂಗಳೂರಿಗೆ ಬರಬೇಕು ಅಂತ ಪ್ಲ್ಯಾನ್ ಇತ್ತು. ಅವತ್ತೇ ಅನ್ಫಾರ್ಚುನೇಟ್ಲಿ ನಮ್ಮ ಹಸ್ಬೆಂಡ್ ಅವ್ರ ದೊಡ್ಡಪ್ಪ ಡೆತ್ ಆದರು. ಸೊ ಅದು ನನಗೆ ಗೊತ್ತಿಲ್ಲ. ನಾನು ಮಲ್ಕೊಂಡಿದ್ದೆ. 5 ಗಂಟೆ, 5:15 ಆಗಿತ್ತು ಅನಿಸುತ್ತೆ. ನಮ್ಮ ಹಸ್ಬೆಂಡ್ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು, "ಹಾಂ, ಹೇಳು" ಅಂದೆ. "ಈಚೆ ಬಾ, ಫಸ್ಟ್ ಈಚೆ ಬಾ, ಈಚೆ ಬಾ" ಅಂತಿದ್ದಾರೆ. ನಾನು, "ಯಾಕೆ, ಏನಾಯಿತು, ಏನಾಯಿತು, ಹೇಳು" ಅಂತಂದು. "ಏನಿಲ್ಲ, ಫಸ್ಟ್ ಈಚೆ ಬಾ, ಈಚೆ ಬಾ" ಹೇಳು ಹೇಳು ಅಂದರೆ, "ಈಚೆ ಬಾ, ಫಸ್ಟ್ ಹೇಳ್ತೀನಿ" ಅಂತಂದರು. ಮತ್ತು ನಾನು ಈಚೆ ಬಂದು, "ಹಾಂ, ಹೇಳು, ಈಚೆ ಬಂದಿದ್ದೀನಿ" ಅಂದೆ. "ನಮ್ಮ ದೊಡ್ಡಪ್ಪ ಈ ಥರ ಡೆತ್ ಆಗಿಬಿಟ್ಟಿದ್ದಾರೆ, ಮನೆ ಒಳಗಡೆ ಹೋಗಬೇಡ, ಈಚೆನೇ ಇರು, ನಾನು ಬಂದು ಕರ್ಕೊಂಡು ಹೋಗ್ತೀನಿ" ಅಂತ ಹೇಳ್ತಾರೆ. ಸೊ ಆಯಿತು ಅಂತೇಳ್ಬಿಟ್ಟು ಈಚೆನೇ ಇರ್ತೀನಿ. ಮತ್ತು ಈಚೆನೇ ರೆಡಿ ಆಗಿಬಿಟ್ಟು ಬ್ಯಾಗೆಲ್ಲ ಈಚೆನೇ ಇಟ್ಕೊಂಡು ಇರ್ತೀನಿ. ಮತ್ತು ಅವ್ರು ಬಂದುಬಿಟ್ಟು ಕರ್ಕೊಂಡು ಹೋಗ್ತಾರೆ. ಸೊ ಅದಾಗಿ ಎಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಂಡು ತಿರುಗಿ ಮತ್ತೆ 16 ದಿನದಲ್ಲಿ ತಿಥಿ ಇತ್ತು. ತಿಥಿ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದಿದ್ದು. ಮತ್ತು ಮಣ್ಣೆಲ್ಲ ಆದಮೇಲೆ ಬರಬೇಕು ಅಂತೇಳಿ ಎಲ್ಲ ಪ್ಲ್ಯಾನ್ ಆಗಿತ್ತು. ತಿರುಗಿ ಮತ್ತೆ ಹೋಗ್ಬಾರ್ದು ಅಂತಂದರು. ಸೊ ಕ್ಯಾನ್ಸಲ್ ಆಗಿ 16 ದಿನ ತಿಥಿ ಮುಗಿಸ್ಕೊಂಡು ತಿರುಗಿ ಮತ್ತೆ ಒಂದು ಸ್ವಲ್ಪ ದಿನ ಆದಮೇಲೆ ಬಂದಿದ್ದು. ಮತ್ತು ಬರಬೇಕಾದ್ರೆ ನಾನು, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಹಸ್ಬೆಂಡ್ ಅವರಮ್ಮ, ನಮ್ಮ ಅತ್ತೆ ಮೂವರು ಅಷ್ಟೇ ಬಂದಿದ್ದು. ನಮ್ಮ ಮಾವನ ಕರೆದ್ರೆ ನಮ್ಮ ಮಾವ, "ಇಲ್ಲ, ನೀವು ಹೋಗ್ಬಿಟ್ಟು ಬರ್ರಿ, ನಾವು ಯಾವಾಗಾದರೂ ನೆಕ್ಸ್ಟ್ ಟೈಮ್ ಹೋಗ್ತೀವಿ" ಅಂತ ಹೇಳ್ಬಿಟ್ಟು ನಮ್ಮ ಮಾವ ಬಂದಿಲ್ಲ. ಸೊ 8:30 ಆಗಿತ್ತು ನಮ್ಮ ಮನೆಗೆ ಬರೋ ಅಷ್ಟರೊಳಗಡೆ. ಆಗ ನಮ್ಮ ಮನೆಯವ್ರಿಗೂ ಪಾಪ, ಇದು ನಾವು ಚೊಕ್ಕಸಂದ್ರದಲ್ಲಿ ಫಸ್ಟ್ ಮನೆ ಮಾಡಿದ್ದಿದ್ದು. ನಮ್ಮ ಮನೆಯವ್ರಿಗೂ ಹೊಸ್ತು. ನಮ್ಮ ಮನೆಯವರು ಯಲಹಂಕದಲ್ಲಿದ್ದರು ಫಸ್ಟು. 6 ವರ್ಷ ಏನೋ ಯಲಹಂಕದಲ್ಲಿದ್ದರು. ಅವ್ರಿಗೆ ಆ ಸೈಡ್ ಮಾತ್ರ ಗೊತ್ತಿತ್ತು, ಈ ಸೈಡೆಲ್ಲ ಏನೂ ಗೊತ್ತಿರಲಿಲ್ಲ. ನಮ್ಮ ಹಸ್ಬೆಂಡು ಅವ್ರ ಫ್ರೆಂಡ್ಗೆ ಹೇಳ್ಬಿಟ್ಟು, ಮನೆ ನೋಡು ಅಂತೇಳ್ಬಿಟ್ಟು ಅವ್ರು ನೋಡಿದರು. ಸೊ ನಾವು ಬಂದಿದ್ವಷ್ಟೇ. ಮತ್ತು 8:30 ಆಗಿತ್ತು ಅವತ್ತು. ಏನು ಅಡುಗೆ, ಹಾಲು ಉಕ್ಕಿಸ್ಬಾರ್ದು ಅಂತ ಹೇಳಿದ್ರಲ್ವ, ಸೊ ನಾವೇನು ಹಾಲು ಕಾಯಿಸ್ಕೊಂಡು ಜಸ್ಟ್ ಕುಡಿದ್ವಷ್ಟೇ, ಉಕ್ಕೋದಕ್ಕೆ ಬಿಟ್ಟಿಲ್ಲ.
ಜಸ್ಟ್ ಕುಡಿದ್ಬಿಟ್ಟು ತಿರ್ಗಿ ಮತ್ತೆ ಹೋಟ್ಲಲ್ಲೇ ಊಟ ತೊಗೊಂಬಂದು ತಿಂದ್ವಿ. ಯಾಕಂದರೆ ಇನ್ನೂ ಏನೂ ಅಷ್ಟೊಂದು ಇರಲಿಲ್ಲ. ಮನೆಯವರೇ ಸ್ವಲ್ಪ ಪಾತ್ರೆಗಳು ಮತ್ತು 5 ಕೆಜಿದು ಗ್ಯಾಸು ಎಲ್ಲ ಇಟ್ಕೊಂಡಿದ್ರು ಬ್ಯಾಚುಲರ್ ಆಗಿರಬೇಕಾದ್ರೆ. ಸೊ ಅದಿತ್ತು. ಮತ್ತು ನಾವು ಮೇಯ್ನ್ ಏನೇನು ಬೇಕು ಅಷ್ಟು ಮಾತ್ರ ತೊಗೊಂಡು ಮತ್ತು ಬಟ್ಟೆಗಳು ಮಾತ್ರ ತೊಗೊಂಡು ಬಂದಿದ್ದಿದ್ದು ಬೆಂಗಳೂರಿಗೆ. ಸೊ ಅವತ್ತು ಹಾಲು ಮಾತ್ರ ಕಾಯಿಸ್ಕೊಂಡು ಕುಡಿದ್ವಿ, ಹೋಟ್ಲಲ್ಲೇ ಊಟ ತೊಗೊಂಬಂದು ತಿಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಹಸ್ಬೆಂಡು ಮತ್ತು ನಮ್ಮ ಹಸ್ಬೆಂಡ್ ಫ್ರೆಂಡು ದಾಸರಳ್ಳಿಗೆ ಹೋಗ್ಬಿಟ್ಟು ಏನೇನು ಬೇಕೋ ಮಿಕ್ಸಿ ಆಗಿರ್ಬೋದು, ಮತ್ತು ತರಕಾರಿ ಹೆಚ್ಚೋಕೆ ಮಣೆ, ಚಾಕು, ಏನೇನು ಬೇಕೋ ಅದೆಲ್ಲ ತರಕಾರಿ ಎಲ್ಲ ತೊಗೊಂಡು ಬಂದರು. ಸೊ ಬಂದಿದ್ದಾದಮೇಲೆ ಆವತ್ತು ನಮ್ಮ ಅತ್ತೆ ಅಂದರೆ ಏನಂದರೆ ಅವ್ರು ಹಳ್ಳಿಯವರಲ್ವ, ಅವರು ಇವ್ರನ್ನ ಪರಿಚಯ ಮಾಡ್ಕೊಂಡು ಮಾತಾಡ್ಬಿಡ್ತಾರೆ. ನಾನು ಯಾರ ಜೊತೆನೂ ಮಾತಾಡ್ತಾ ಇಲ್ಲ. ಅವರು ದಾಸರಳ್ಳಿಗೆ ಹೋಗಿರ್ಬೇಕಾದ್ರೆ ನಮ್ಮ ಅತ್ತೆ ಹೋಗಿ ಈಚೆ ಕೂತ್ಕೊಂಡು ಅವರು ಇವ್ರನ್ನ ಫ್ರೆಂಡ್ಸ್ ಮಾಡಿಕೊಂಡು ಮಾತಾಡ್ತಾಯಿದ್ರು. ಬಟ್ ನಾನು ಯಾರನ್ನೂ ಮಾತಾಡಿಸ್ತಾ ಇರಲಿಲ್ಲ, ನಾನು ಒಳಗಡೆನೇ ಇರ್ತಾ ಇದ್ದೆ. ಮತ್ತು ನಮ್ಮ ಅತ್ತೆ ಈಚೆ ಕೂತ್ಕೊಂಡಿದ್ರು, ನಮ್ಮ ಹಸ್ಬೆಂಡ್ ಕೂಡ ಬಂದರು. ಬಂದಿದ್ದಾದಮೇಲೆ ಅವರಿಗೆ ಪಾಪ ಅಳು ಬರ್ತಾ ಇದೆ. ಏನಪ್ಪ ಇಷ್ಟು ದಿನ ಅಲ್ಲೆಲ್ಲ ಜೊತೆ ಇದ್ಲು, ಇವತ್ತು ಒಬ್ಬಳನ್ನೇ ಬಿಟ್ಟೋಗ್ಬೇಕು, ನಾನು ಕೆಲ್ಸಕ್ಕೆ ಹೋದರೆ ಇವಳು ಒಬ್ಬಳೇ ಇರಬೇಕಲ್ವಾ ಅಂತೇಳ್ಬಿಟ್ಟು ಅವರಿಗೆ ಒಂದು ಕಡೆ ಭಯ, ತಿರ್ಗಿ ಒಂದು ಕಡೆ ಬಿಡು ರೂಢಿ ಮಾಡ್ಕೊತಾಳೆ ಅನ್ನೋದೊಂದು ಕಡೆ ಧೈರ್ಯ. ಮತ್ತು ಅವತ್ತು ಊಟ ಎಲ್ಲ ಮಾಡಿದ್ವಿ. ಅವರು ಸೆಕೆಂಡ್ ಶಿಫ್ಟ್ ಹೋಗಬೇಕಿತ್ತು. ನಾನು ಯಜಮಾನ ಮೂವಿ ನೋಡ್ತಾ ಇದ್ದೆ. ಟಿವಿ ಇರಲಿಲ್ಲ ಆಗಿನ್ನೂ, ಮೊಬೈಲಲ್ಲಿ ಯಜಮಾನ ಮೂವಿ ನೋಡ್ತಾ ಇದ್ದೆ. ಅಮ್ಮು ಎಲ್ಲೂ ಹೋಗಬೇಡ, ಹುಷಾರಾಗಿರು, ಅದು ಇದು ಅಂತೇಳ್ಬಿಟ್ಟು ನನಗೆ ಸಮಾಧಾನ ಮಾಡ್ತಾ ಇದ್ದಾರೆ. ನಾನು ಸರಿ ನೀನೇನು ಭಯ ಬೀಳಬೇಡ, ನಾನು ಇರ್ತೀನಿ ಬಿಡು ಅಂತೇಳ್ಬಿಟ್ಟು ನಾನು ಹೇಳಿದೆ. ಆಯಿತು ಹುಷಾರಾಗಿರು, ಅದು ಇದು, ಇನ್ನೂ ನಮ್ಮಮ್ಮ ಇರ್ತಾರಲ್ವ, ಇನ್ನೂ ಸ್ವಲ್ಪ ದಿನ ಏನು ಪರವಾಗಿಲ್ಲ ಅಂತ ಹೇಳಿ ಹೇಳಿದ್ರು. ಸರಿ ಆಯಿತು ಅಂತ ಬಿಟ್ಟು ಅವರು ಊಟ ಮಾಡ್ಕೊಂಡು ಡ್ಯೂಟಿಗೆ ರೆಡಿಯಾಗಿ ಹೋದರು. ನಾನು ಹಾಗೆ ಅವ್ರ ಜೊತೆ ಈಚೆವರೆಗೂ ಹೋದೆ. ಅಲ್ಲಿ ನಮ್ಮ ಅತ್ತೆ ಮತ್ತು ಪಕ್ಕದ ಮನೆಯವರೆಲ್ಲ ಕುತ್ಕೊಂಡಿದ್ರು. ನನಗೆ ಫಸ್ಟು ಪರಿಚಯ ಆಗಿದ್ದು ರಮ್ಯಾ ಅಂತ ಹೇಳಿಬಿಟ್ಟು. ಪಾಪ ಅವಳು ತುಂಬ ಒಳ್ಳೆಯವಳು, ಅಂದರೆ ತುಂಬ ಒಳ್ಳೆಯವಳು. ಬಟ್ ಅವಳಿಗೆ ಕಾಂಟ್ಯಾಕ್ಟಲ್ಲಿಲ್ಲ. ನಮ್ಮ ಅತ್ತೆ ಮಾತಾಡ್ತಾಯಿದ್ರು. ನಮ್ಮ ಹಸ್ಬೆಂಡ್ ಹೋಗಿದ್ದಾದ್ಮೇಲೆ ನಾನು ಕರೆದ್ರು, ಹೋಗಿ ಕೂತ್ಕೊಂಡೆ. ತಿರುಗಿ ಮತ್ತೆ ಅವಳು ರಮ್ಯಾ ನಮ್ಮ ಮನೆಗೆ ಎದ್ದು ಬಂದಳು. ಅಕ್ಕ ಏನು ಭಯ ಬೀಳಬೇಡಿ, ನಾವೆಲ್ಲ ಇದ್ದೀವಿ ಅಂತೆಲ್ಲ ಹೇಳ್ತಾ ಇದ್ಲು. ನಾನು ನನ್ನನ್ನೇನೋ ಅಕ್ಕ ಅಂತೀರಾ ಅಂತ ನಾನು ಅಂದೆ. ನಾನು ಅವಳನ್ನ ಅಕ್ಕ ಅಂತ ಇದ್ದೆ, ಅವಳು ನನ್ನನ್ನು ಅಕ್ಕ ಅನ್ಬೇಡಿ, ನಾನು ನಿಮಗಿಂತ ಚಿಕ್ಕವಳು ಅಂತಿದ್ಲು. ಬಟ್ ಅವಳೇ ನನಗಿಂತ ದೊಡ್ಡವಳು. ಆದ್ರೂ ಇಬ್ಬರು ಅಕ್ಕ ಅಕ್ಕ ಅನ್ಕೊತಾ ಇದ್ವಿ. ಅಕ್ಕ ಅಕ್ಕ ಅಂದ್ಕೊಂಡು ಮನೆಗೆ ಬಂದು ಕುತ್ಕೊಂಡು ಮಾತಾಡಿಕೊಂಡು, ಅಕ್ಕ ನಿಮ್ಮ ಮನೇಲಾದರೂ ಇಷ್ಟಿದೆ, ನಮ್ಮ ಮನೇಲಿ ಏನೂ ಇಲ್ಲ, ನಾವು ನಮ್ಮ ಅಕ್ಕೋರ ಮನೇಲೇ ಎಲ್ಲ ಮಾಡ್ಕೊಂಡು ತಿನ್ನೋದು, ಜಸ್ಟ್ ಇಲ್ಲಿ ಮಲ್ಕೊತೀವಿ ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಸರಿ ಆಯಿತು ಅಂದ್ಬಿಟ್ಟು ಅವತ್ತು ಸ್ವಲ್ಪ ಪರಿಚಯ ಆಯಿತು. ತಿರ್ಗಾ ಮತ್ತೆ ಒಂದು 4 ದಿನ ಬಿಟ್ಕೊಂಡು ನಮ್ಮ ಅತ್ತೆ ಕೂಡ ಊರಿಗೆ ಹೋದರು. ಸೊ ಪಾಪ ನಮ್ಮ ಹಸ್ಬೆಂಡು ಸ್ವಲ್ಪ ಧೈರ್ಯ ಹೇಳ್ಕೊಂಡು ಎಲ್ಲ ಕೆಲ್ಸಕ್ಕೆ ಹೋಗಿ ಬರೋದು ಮಾಡ್ತಾಯಿದ್ರು.
ನಿಜವಾಗ್ಲೂ ರಮ್ಯಾ, ನಮ್ಮ ಹಸ್ಬೆಂಡ್ ಫಸ್ಟ್ ಶಿಫ್ಟ್ ಹೋದರೆ ನಾನು 8 ಗಂಟೆ 9 ಗಂಟೆವರೆಗೂ ಮಲ್ಕೊಳ್ತಾ ಇದ್ದೆ. ಅವಳೇ ಪಾಪ ಅವ್ರ ಮಗಳೊಬ್ಳು, ಅವ್ರ ಅಕ್ಕನ ಮಗಳೊಬ್ಳಿದ್ರು. ಅವ್ರನ್ನ ಕಳ್ಸೋಳು, ಹೋಗು ಸುಮತ್ತೇನು ಕರ್ಕೊಬಾ ಅಂತೇಳ್ಬಿಟ್ಟು. ಅಕ್ಕಯಿಂದ ಹೋಗ್ಬಿಟ್ಟು ಅತ್ತೆ ಮಾವವ್ರಿಗೂ ಆದ್ವಿ. ಮತ್ತು ಇನ್ನೊಬ್ರು ಶೈಲು ಆಂಟಿ ಅಂತ ಇದ್ದರು, ಅವರು ಕೂಡ ಪರಿಚಯ ಆದರು. ಶೈಲು ಆಂಟಿ ಮತ್ತು ನಾನು ರಮ್ಯಂಗೆ ಅವರು, ಅವಳು ನಮಗೆ ನಾದಿನಿ ಅನ್ನೋ ಥರ. ತಿರು ಮತ್ತೆ ಅವರು ಶೈಲು ಆಂಟಿ ಕೂಡ ಗೌರಿ ಹಬ್ಬಕ್ಕೆಲ್ಲ ಖಾಲಿ ಮಾಡಿಬಿಟ್ರು. ನಾವು ಬಂದು 2 ತಿಂಗಳೇನೋ ಅಷ್ಟೇ ಇದ್ದಿದ್ದು. ಆಮೇಲೆ ನಾನು ರಮ್ಯಾ ಫುಲ್ಲು ಕ್ಲೋಸ್ ಆದ್ವಿ. ಅವಳು ಪಾಪ ನಮ್ಮ ಮನೆಯವ್ರು ಫಸ್ಟ್ ಶಿಫ್ಟ್ ಹೋದರೆ ಅವ್ರ ಮಕ್ಳನ್ನ ಕಳ್ಸೋಳು, ಹೋಗು ಸುಮತ್ತೆನೆ ತೊಳಸ್ಕೊಬಾ ತಿಂಡಿ ತಿನ್ನಲಿ ಅಂತೇಳ್ಬಿಟ್ಟು. ಮತ್ತು ಒಂದೇ ತಟ್ಟೆಲ್ಲೇ ಕುತ್ಕೊಂಡು ತಿಂತಾಯಿದ್ವಿ. ಅವ್ರು ಬಂದ್ಬಿಟ್ಟು ಅತ್ತೆ ಅತ್ತೆ ಬಾ ಅಮ್ಮ ಕರಿತಾ ಇದ್ದಾರೆ ಅಂತೇಳ್ಬಿಟ್ಟು, ಇನ್ನೂ 2.5 ವರ್ಷ ಅಷ್ಟೇ ಅವ್ರಿಗೆ, ಬಂದು ಕರ್ಕೊಂಡು ಹೋಗೋರು. ಮತ್ತು ನಾವು ಅವಾಗ ಅದು ಇದು ಮಾಡ್ಕೊಂಡು ತಿನ್ನೋದೆಲ್ಲ ಜಾಸ್ತಿ ಇತ್ತು. ಕರ್ಜಿಕಾಯಿ ಆಗಿರ್ಬೋದು, ತಿರು ಮತ್ತು ಪೊಂಗಲು, ಮೊಸರನ್ನ, ಮತ್ತು ಚಿಕ್ಕಿ, ಅದು ಇದು ಎಲ್ಲ ಮಾಡ್ಕೊಂಡು ತಿಂತಾಯಿದ್ವಿ. ಅದು ಇದು ಯೂಟ್ಯೂಬಲ್ಲಿ ನೋಡೋದು, ಪ್ರಯೋಗ ಮಾಡೋದು, ತಿನ್ನೋದು, ಇಷ್ಟೇ ನಮ್ಮ ಕೆಲಸ ಆಗಿತ್ತಾಗ. ತಿರ್ಗಾ ಮತ್ತೆ ಹಾಗಾಗಿದ್ದಾದಮೇಲೆ ನಾವು ಅವಳು ಫಸ್ಟು ಅಕ್ಕ ಅನ್ಕೊತಾ ಇದ್ವಿ, ಆಮೇಲೆ ಮಗ ಮಗ ಅನ್ನೋಕೆ ಸ್ಟಾರ್ಟ್ ಮಾಡಿದ್ವಿ. ಅವಳು ನನ್ನ ಮಗ ಅಂತ ಇದ್ಲು, ನಾನು ಅವಳನ್ನ ಮಗ ಅಂತ ಇದ್ದೆ. ಬಟ್ ಎಲ್ಲ ಯಾರಾದರೂ ಕೇಳಿದ್ರೆ, ಎಲ್ಲಾದರೂ ಹೋದರೆ ನಮ್ಮ ಅತ್ತಿಗೆ ಅಂತಲೇ ಹೇಳ್ಕೊಳ್ಳೋಳು ನಾನು. ಬಟ್ ಅವಳು ನಮ್ಮ ಹಸ್ಬೆಂಡ್ ಅಣ್ಣ ಅಂತ ಇದ್ಲು, ನಾನು ಅವ್ರ ಹಸ್ಬೆಂಡ್ ಅಣ್ಣ ಅಂತ ಇದ್ದೆ. ಬಟ್ ಅವಳು ನನ್ನನ್ನು ಅತ್ತಿಗೆ ಅಂತಲೇ ಯಾರ ಹತ್ರ ಆದರೂ ಹೇಳ್ಕೊತಾ ಇದ್ದಿದ್ದು. ಬಟ್ ಕರಿಬೇಕಾದ್ರೆ ಮಾತ್ರ ಮಗ ಮಗ ಅಂತ ಕರೆಯೋಳು. ತಿರುಗಿ ಮತ್ತೆ ಒಂದ್ಸಲ ಹೀಗೆ ಪಾರ್ಲರ್ಗೆ ಹೋಗಿದ್ವಿ. ಪಾರ್ಲರ್ಗೆ ಹೋಗಿರ್ಬೇಕಾದ್ರೆ ನಮ್ಮ ಹಸ್ಬೆಂಡ್ ಕಾಲ್ ಮಾಡಿದ್ದಾರೆ. ನಾನು ಐಬ್ರೋ ಮಾಡಿಸ್ಕೊತಾ ಇದ್ದೆ. ಕಾಲ್ ಮಾಡಿದರೆ ಅವಳು ಮಗ ನಮ್ಮ ಅಣ್ಣ ಅಂತಂದರು. ಸರಿ ಪಿಕ್ ಮಾಡಿ ಮಾತಾಡು ಅಂತಂದೆ. ಅಣ್ಣ ಬರ್ತೀವಣ್ಣ ಅಂದರೆ, ಇಲ್ಲ ನಾನು ಹೊರಗಡೆ ಹೋಗ್ಬೇಕಕ್ಕ, ಜಾಸ್ತಿ ಲೇಟ್ ಆಗುತ್ತಾ ಇಲ್ಲ ಬರ್ತೀರಾ ಅಂತ. ಇಲ್ಲ ಅಣ್ಣ ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳೋದು. ಆ ಪಾರ್ಲರವ್ರು ಕೂಡ ಅವ್ರು ಮುಸ್ಲಿಮ್ಸು, ಅವರು ಕೂಡ ಕೇಳ್ತಾರೆ ನೀವಿಬ್ಬರು ಅತ್ತಿಗೆ ನಾದ್ನಿನ ಅಂತ. ಅವಳು ಹೌದು ನಾವು ಇಬ್ಬರು ಅತ್ತಿಗೆ ನಾದ್ನಿ, ಹ್ಞೂ ಹೌದು ನಾವಿಬ್ಬರು ಅತ್ತಿಗೆ ನಾದ್ನಿ ಅಂತಲೇ ಹೇಳ್ತಾ ಇದ್ಲು. ತಿರ್ಗ ಅದಾಗಿದ್ದಾದಮೇಲೆ ನಾನು ಆ ಮನೆಯಿಂದ ಖಾಲಿ ಮಾಡ್ಕೊಂಬಂದೆ. 6 ತಿಂಗಳೇನೋ ಇದ್ವಿ ಅಷ್ಟೇ ಆ ಮನೆಯಲ್ಲಿ. ಬರಬೇಕಾದ್ರೆ ಅಳ್ತಾ ಇದ್ದಾಳೆ, ಅರ್ಶಿನ ಕುಂಕುಮ ಕೊಟ್ಟಳು, ಅಳ್ತಾ ಇದ್ದಾಳೆ. ನಮ್ಮ ಅತ್ತೆ ಮಗ ಮನೆ ಖಾಲಿ ಮಾಡ್ಬೇಕಾದ್ರೆ ಬಂದಿದ್ದ, ಅವ್ನು ಈಗಲೂ ಕೇಳ್ತಾನೆ, ಯಾಕಮ್ಮ ನೀನು ಮತ್ತು ಅವಕ್ಕ ಹಂಗೆ ಅಳ್ತಾ ಇದ್ದೀ ಹಗ್ ಮಾಡಿಕೊಂಡು ಅಂತೇಳ್ಬಿಟ್ಟು. ಅಷ್ಟು ಕ್ಲೋಸ್ ಆಗಿದ್ವಿ, ಅಂದರೆ ಜಾಸ್ತಿ ಕ್ಲೋಸ್ ಆಗಿದ್ವಿ. ಮತ್ತು ಅವಳೇನಾದರೂ ಊರಿಗೆ ಹೋದ್ರೆ ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂತ ಫೋನ್ ಮಾಡೋಳು. ನಾನು ಅಷ್ಟೇ ಜಾಸ್ತಿ ಊರಿಗೆ ಹೋಗೋಕೆ ಬಿಡ್ತಾ ಇರಲಿಲ್ಲ ಇಬ್ಬರೂ. ಮತ್ತು ಆ ಮನೆಯಿಂದ ಖಾಲಿ ಮಾಡ್ಕೊಂಬಂದ್ಬಿಟ್ವಿ. ತಿರ್ಗಾ ಬಂದು 1.5 ಮಂತ್ಗೇನೋ ಅವಳು ಕಾಲ್ ಮಾಡಿದ್ಲು. ಕಾಲ್ ಮಾಡಿರ್ಬೇಕಾದ್ರೆ ನಾನು ಆಗ ಹಾಸ್ಪಿಟ್ಲಲ್ಲಿದ್ದೆ. ನಮ್ಮ ಅಪ್ಪಂಗೆ ಪೈಲ್ಸ್ ಆಗಿತ್ತು ಅಂತೇಳ್ಬಿಟ್ಟು ಆಪ್ರೇಷನ್ ಮಾಡಿಸಿದ್ವಿ. ಸೊ ಹಾಸ್ಪಿಟಲಲ್ಲಿದ್ದೆ. ನಮ್ಮ ಹಸ್ಬೆಂಡ್ ಪಿಕ್ ಮಾಡಿ ಮಾತಾಡಿಬಿಟ್ಟು ತಿರುಗಿ ಕೊಟ್ಟರು. ನಾನೆಲ್ಲ ನಮ್ಮ ಅಪ್ಪಂಗೆ ಈ ಥರ ಆಗಿರೋದಕ್ಕೆ ಯಾರೋ ನಮ್ಮ ಅಕ್ಕೋರು ಕಾಲ್ ಮಾಡಿದ್ದಾರೆ ಅಂತೇಳ್ಬಿಟ್ಟು ಹೇಳಕ್ಕ ಅಂತಂದೆ. ಏ ಅಕ್ಕ ಅಲ್ಲ ಕಣೆ, ನಾನು ರಮ್ಯಾ ಅಂತಂದ್ಲು.
ಸೊ ಅದಾಗಿದ್ದಾದಮೇಲೆ ಮಾತಾಡಿ ಎಲ್ಲ ಕಟ್ ಮಾಡಿದ್ವಿ. ಸರಿ ಅಮ್ಮ, ಬ್ಯುಸಿ ಇದ್ದರೆ ಮನೆಗೆ ಹೋದ್ಮೇಲೆ ಮಾಡು ಅಂತೇಳಿ ಕಟ್ ಮಾಡೋದು. ನಂಬರು ಅವತ್ತು ಸೇವ್ ಮಾಡ್ಕೊಂಡಿಲ್ಲ. ತಿರ್ಗಾ 2 ಡೇಸ್ ಆದಮೇಲೆ ನಾನು ಸೇವ್ ಮಾಡಿಕೊಂಡೆ. ಮತ್ತು ನಮ್ಮ ಅಪ್ಪಂಗೆ ಡಿಸ್ಚಾರ್ಜ್ ಕೂಡ ಆಯಿತು. ಇಲ್ಲೊಂದು ಸ್ವಲ್ಪ ದಿನ ಇಟ್ಕೊಂಡು ನೋಡಿಕೊಂಡು ಮತ್ತೆ ಊರಿಗೆ ಕರ್ಕೊಂಡು ಹೋಗ್ಬಿಟ್ಟು ಊರಲ್ಲಿ ಸ್ವಲ್ಪ ದಿನ ಇದ್ಬಿಟ್ಟು ಬಂದೆ. ಬಂದ್ಬಿಟ್ಟು ಮತ್ತೆ ಸೇವ್ ಮಾಡ್ಕೊಂಡಿರೋ ನಂಬರ್ಗೆ ಕಾಲ್ ಮಾಡ್ತೀನಿ, ಯಾರೋ ಬೇರೆಯವ್ರು ಪಿಕ್ ಮಾಡಿಬಿಟ್ಟು, "ಹಲೋ, ಯಾರು ನೀವು?" ಅಂತ ಕೇಳಿದ್ರು. "ರಮ್ಯಾ ಇಲ್ವಾ?" ಅಂತಂದರೆ, "ಯಾವ ರಮ್ಯಾ, ಯಾವ ರಮ್ಯಾ?" ಅಂತ ಇದ್ದಾರೆ. "ಓ ಸಾರಿ, ನನ್ನ ಫ್ರೆಂಡ್ ರಮ್ಯಾ ಅಂತ ಅಂತ ಸಾರಿ, ರಾಂಗ್ ನಂಬರ್" ಅಂತೇಳ್ಬಿಟ್ಟು ಅವರೇ ಕಟ್ ಮಾಡಿದ್ರು. ತಿರ್ಗಾ ಮತ್ತೆ ಆ ಮನೆ ಹತ್ರ ವಸು ಅಂತ ಇದ್ಲು, ವಸುಧಾ ಅಂತೇಳ್ಬಿಟ್ಟು. ಅವ್ರ ರಮ್ಯಾ ಅವ್ರ ಅಕ್ಕ ಅವ್ರ ಊರು ಮತ್ತು ವಸುಧಾ ಅವ್ರದ್ದು ಒಂದೇ ಊರಾಗಿರೋದ್ರಿಂದ ಎಷ್ಟು ಕೇಳಿದೆ ಗೊತ್ತಾ, ಅವಳ ನಂಬರ್ ಕಲೆಕ್ಟ್ ಮಾಡಿಕೊಡಿ, ನಂಬರ್ ಕಲೆಕ್ಟ್ ಮಾಡಿಕೊಡಿ ಅಂತೇಳ್ಬಿಟ್ಟು. ಅವ್ರ ಅಕ್ಕವರು "ಇಲ್ಲ ಅಕ್ಕ, ಈಗ ತುಮಕೂರಲ್ಲಿದ್ದಾರೆ" ಅಂತೇಳಿ ಹೇಳೋದು. ಎಷ್ಟು ಪ್ರಯತ್ನ ಪಟ್ಟೆ, ಬಟ್ ಅವಳ ನಂಬರೇ ಸಿಗಲಿಲ್ಲ. ಬಟ್ ಅವಳನ್ನ ಯಾವಾಗಲೂ ಮಿಸ್ ಮಾಡ್ಕೊತಾ ಇರ್ತೀನಿ, ಯಾವಾಗಲೂ ನೆನ್ಸ್ಕೊತಾ ಇರ್ತೀವಿ. ನಾನಾಗಿರ್ಬೋದು, ನಮ್ಮ ಹಸ್ಬೆಂಡ್ ಆಗಿರ್ಬೋದು, ಅಷ್ಟು ಚೆನ್ನಾಗಿ ಕ್ಲೋಸ್ ಆಗಿಬಿಟ್ಟಿದ್ವಿ. ಬಟ್ ಅವಳು ಕಾಂಟ್ಯಾಕ್ಟಲ್ಲಿ ಇಲ್ಲ ಅನ್ನೋದೇ ಒಂದು ಬೇಜಾರಷ್ಟೇ. ಆ ಮನೆಯಿಂದ ಖಾಲಿ ಮಾಡ್ಕೊಂಡು ಮತ್ತೆ 6 ತಿಂಗಳಾದ್ಮೇಲೆ ಬೇರೆ ಮನೆಗೂ ಬಂದ್ವಿ. ಸೊ ಇಷ್ಟೇ ನಾನು ಹೊಸ್ದಾಗಿ ಬೆಂಗಳೂರಿಗೆ ಬಂದಾಗ ಆಗಿರೋ ನನ್ನ ಎಕ್ಸ್ಪೀರಿಯನ್ಸ್. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.